ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಮೋಟಿವ್ ಕ್ಯಾಟ್ಸ್ Kannada ಚಾನಲ್ಗೆ ಸ್ವಾಗತ. ಸೊ ಇವತ್ತು ಹನ್ನೊಂದು ಹೆಸರಿಗೆ ಕವನವನ್ನು ಬರೆಯುವ ಪ್ರಯತ್ನ ಮಾಡ್ತೀನಿ. ಸೊ ಹನ್ನೊಂದು ಹೆಸರು, ಆ ಹನ್ನೊಂದು ಹೆಸರಲ್ಲೇ ನಿಮ್ಮ ಹೆಸರು ಕೂಡ ಒಂದಾಗಿರ್ಬೋದು. ಸೊ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಕವನಗಳು ಹೇಗಿದಾವೆ ಅಂತ ಹೇಳಿ. ಸೊ ಇದು ಕನ್ನಡದಲ್ಲಿ ಹೊಸ ಪ್ರಯತ್ನ ಆಗಿರೋದ್ರಿಂದ ಸೊ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಮತ್ತು ಇನ್ನೂ ಒಂದು, ಸೊ ಯಾರ ಹೆಸರು ಬಂದಿಲ್ವೋ ಅವರು ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಹೆಸರನ್ನು. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮ್ಮ ಕವನವನ್ನು ಬರ್ಕೊಡ್ತೀವಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಈಶ್ವರಿ ಅಂತ. ಸೊ ಈಶ್ವರಿ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಈಶ್ವರಿ ಅವ್ರ ಬಗ್ಗೆ ಒಂದು ಕವನ. ಸದಾ ನಗುತ್ತಲಿರುವ ಆ ನಿಮ್ಮ ಪರಿ, ಬೇರೆಯವರಿಗೆ ಒಳ್ಳೆಯದನ್ನು ಬಯಸುವ ಆ ನಿಮ್ಮ ಸುಂದರ ನೌಕರಿ, ಇಂದಿದ್ದಂತೆ ಎಂದಿಗೂ ಖುಷಿಯಾಗಿರಿ ಈಶ್ವರಿ. ಸೊ ಈಶ್ವರಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಎರಡನೇ ಹೆಸರು ಗಿರೀಶ್ ಅಂತ. ಸೊ ಗಿರೀಶ್ ಅವರು ಕಮೆಂಟ್ ಮಾಡಿದ್ದಾರೆ. ಗಿರೀಶ್ ಅವ್ರ ಬಗ್ಗೆ ಒಂದು ಕವನ. ಗದರಿದರು ಮೃದುವಾದ ಮನ ನಿಮ್ಮದು, ನಿಮ್ಮ ಒಳ್ಳೆತನವೇ ನಿಮಗೆ ರಕ್ಷಾ, ಸದಾ ಹಸನ್ಮುಖಿಯಾಗಿರಿ ಗಿರೀಶ. ಸೊ ಗಿರೀಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಹನುಮಂತ ಅಂತ. ಸೊ ಹನುಮಂತ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಹನುಮಂತ ಅವ್ರ ಬಗ್ಗೆ ಒಂದು ಕವನ. ಮಾತಲ್ಲಿದೆ ಸಜ್ಜನಿಕೆಯ ಅಮೃತ, ಎಲ್ಲೆಡೆ ಹರಡಲಿ ನಿಮ್ಮ ವಿಜಯದ ಸಿದ್ಧಾಂತ, ಸದಾ ಸಾಧಿಸುತ್ತಾ ಇರಿ ಹನುಮಂತ. ಸೊ ಹನುಮಂತ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದರೆ ಈಗಲೇ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ಮುಂದಿನ ಹೆಸರು ಪ್ರಕಾಶ ಅಂತ. ಸೊ ಪ್ರಕಾಶ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಪ್ರಕಾಶ್ ಅವ್ರ ಬಗ್ಗೆ ಒಂದು ಕವನ. ಪ್ರತಿ ಗಳಿಗೆಯಲ್ಲಿ ಖುಷಿ ಕಾಣಿ ಪ್ರಕಾಶ, ಎಲ್ಲರಿಗೆ ಒಳ್ಳೆಯದನ್ನು ಬಯಸೋದೇ ನಿಮ್ಮ ಆಶಾ, ಬೆಳಕಿನ ಪ್ರಕಾರದಂತೆ ಪ್ರತಿ ಬಾರಿಯೂ ಮಿಂಚಿ ಪ್ರಕಾಶ. ಸೊ ಪ್ರಕಾಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಮಂಜುಳಾ ಅಂತ. ಸೊ ಮಂಜುಳಾ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಮಂಜುಳಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಸದಾ ಬೆಳದಿಂಗಳ ಅಂಗಳ, ನಿಮ್ಮ ನಯನಗಳೇ ಎಲ್ಲದಕ್ಕಿಂತ ಸುಂದರ, ಎಂದಿಗೂ ನಗುತ್ತಲಿರಿ ನೀವು ಮಂಜುಳಾ. ಸೊ ಮಂಜುಳಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಭೂಮಿಕಾ ಅಂತ. ಸೊ ಭೂಮಿಕಾ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಭೂಮಿಕಾ ಅವ್ರ ಬಗ್ಗೆ ಒಂದು ಕವನ. ನೀವಿದ್ದರೆ ಮಾತ್ರ ಖುಷಿ ನಿಮ್ಮ ಸ್ನೇಹಲೋಕ, ಎಂದಿಗೂ ಕಡಿಮೆಯಾಗದಿರಲಿ ನಿಮ್ಮ ಆ ಮಿಂಚಿನ ಉತ್ಸಾಹದ ಮುಖ, ಸದಾ ಬೆಳಗುತ್ತಲಿರಿ ನೀವು ಭೂಮಿಕಾ. ಸೊ ಭೂಮಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಶಶಿಧರ ಅಂತ. ಸೊ ಶಶಿಧರ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಶಶಿಧರ ಅವರ ಬಗ್ಗೆ ಒಂದು ಕವನ. ನಿಮ್ಮ ಕನಸುಗಳು ಸಾಗರ, ನಿಮಗಿದೆ ಒಳ್ಳೆತನ ಗುಣಗಳ ಮಹಾಪೂರ, ಅಂದುಕೊಂಡಿದ್ದು ಬೇಗ ಸಾಧಿಸಿ ಶಶಿಧರ. ಸೊ ಶಶಿಧರ ಅವರೇ, ಈ ಕವ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಮೇಘನ ಅಂತ. ಸೊ ಮೇಘನ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಮೇಘನ ಅವ್ರ ಬಗ್ಗೆ ಒಂದು ಕವನ.
ಸದಾ ಸಂತೃಪ್ತಿಯ ಆ ನಿಮ್ಮ ಮನ, ಎಂದಿಗೂ ಬಿಟ್ಟು ಕೊಡಬೇಡಿ ನಿಮ್ಮ ತನ, ಸದಾ ಮುಂದುವರಿಯರಿ ನೀವು ಮೇಘನ. ಸೊ ಮೇಘನ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಸುನೀತಾ ಅಂತ. ಸೊ ಸುನೀತಾ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಸುನೀತಾ ಅವ್ರ ಬಗ್ಗೆ ಬಂದು ಕವನ. ಯಾವತ್ತೂ ಸತ್ಯದ ಪರ ನಿಮ್ಮ ಮತ, ಸದಾ ಎಲ್ಲರಿಗೂ ನೀವು ಬಯಸುವಿರಿ ಹಿತ, ಸುಂದರ ಕ್ಷಣಗಳು ನಿಮ್ಮದಾಗಲಿ ಸುನೀತಾ. ಸೊ ಸುನೀತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಶಿಲ್ಪಾ ಅಂತ. ಸೊ ಶಿಲ್ಪಾ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಶಿಲ್ಪಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಕೋಪ ಅಪರೂಪ, ಸ್ನೇಹದಲ್ಲಿ ನಿಮ್ಮದೇ ಆಲಾಪ, ಸದಾ ಸಾಧಿಸಿ ಜಯಿಸಿ ಶಿಲ್ಪ. ಸೊ ಶಿಲ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು, ಕೊನೆಯ ಹೆಸರು ಅದು ಲಕ್ಷ್ಮಿ ಅಂತ. ಸೊ ಲಕ್ಷ್ಮಿ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಲಕ್ಷ್ಮಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗು ಎಂದಿಗೂ ಆಗದ್ರಲ್ಲಿ ಕಮ್ಮಿ, ನಿಮ್ಮ ಕನಸುಗಳು ಅತಿ ಬೇಗ ನನಸಾಗಲಿ ಲಕ್ಷ್ಮಿ, ಹೀಗೆ ಸದಾ ಎಲ್ಲರ ಮೊಗದಲ್ಲೂ ಖುಷಿಯನ್ನು ಹೊತ್ತು ತನ್ನಿ. ಸೊ ಲಕ್ಷ್ಮಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ Karnataka.